ಬೇಕಾರೆ ಲೈನು ನನ್ನ ಪಕ್ಕ ಬನ್ನಿ. ಹಿಂಗೆ ಮಾಡಿ ಮಾಡ್ತಿದ್ರೆ ಐದು ಸಾವಿರ ಜನ ನೋಡ್ತಾರೆ ನಾನು. Hi, I Mister Nagaraj Kudapli, an advocate and agriculturist and an artist. I want to talk about Mister D Boss Darshan. Darshan ಹೊರಬರೋದಿಲ್ಲ ಅಂತ ಭಾಳ ಮಂದಿ ತಿಳ್ಕೊಂಡಿದ್ದೀರಲ್ಲ, ನೋ ನೋ ವೇ ಚಾನ್ಸ್. ಯಾಕೆಂದರೆ ಸ್ವಲ್ಪ ನಮ್ಮ ಕಾನೂನಿನಾಗೂ ಟೆಕ್ನಿಕಲ್ ಇಶ್ಯೂ ಇರ್ತವೆ. I an advocate since for thirty nine year service as practicing as the criminal advocate, as an advocate criminal side. Now I think already bail application submitted. Tomorrow it is fixed for arguments of both side. ಈಗ ನಮ್ಮ ದರ್ಶನ್ ಅವ್ರ ಸೈಡು ನಾಳೆ ಆರ್ಗ್ಯುಮೆಂಟ್ ಮಾಡ್ಬೋದು. ಈಗ ಅಕಸ್ಮಾತ್ ಈಗ ದಸರಾ ಅಂತ ವೆಕೇಶನ್ ಜಡ್ಜು ರಜೆ ಹಾಕಿದ್ರೆ ನಾಳೆ ಆಗೋದಿಲ್ಲ. ಸೊ ಈ ವಾರದೊಳಗೆ ಆರ್ಗ್ಯುಮೆಂಟ್ಸ್ ಮುಗೀತದೆ ಬೋತ್ ಸೈಡ್. ಪ್ರಾಸಿಕ್ಯೂಷನ್ ಸೈಡು ನಮ್ಮ ಸೈಡು ಮುಗೀತದೆ. ನಮ್ಮ ಸೈಡ್ ಅಂದರೆ ದರ್ಶನ್ ಸೈಡು, ನಾವೆಲ್ಲ defence side. So C V Nagesh ಅವರು ಅಪ್ಲಿಕೇಶನ್ ಹಾಕಿದ್ದಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. ಸೊ ಈಗ ಆರ್ಗ್ಯುಮೆಂಟ್ ಮಾಡಿದರೆ ಒಂದು ಎಂಟು ದಿವಸದಲ್ಲಿ ಜಜ್ಮೆಂಟ್ ಬರಬಹುದು. ಜಜ್ಮೆಂಟು ಪಾಸಿಟಿವ್ ಆಗಿ ಬರ್ತದೆ. Ninety five percent would release on bail. ಇನ್ನು ಶೂರಿಟಿ ಕೇಳ್ಬೋದು, ಕಂಡೀಷನ್ ಹಾಕ್ತಾರೆ. ಫಾರಿನ್ ಹೋಗಂಗಿಲ್ಲ, ವೀಸಾ ಒಪ್ಪಿಸ್ಬೇಕು, ಪಾಸ್ಪೋರ್ಟ್ ಒಪ್ಪಿಸ್ಬೇಕು, ಮತ್ತು ಜಿಲ್ಲಾ ಬಿಟ್ಟು ಹೋಗಂಗಿಲ್ಲ, ಅಥವಾ ಪ್ಲೇಸ್ ಆಫ್ ಅಕ್ಯೂರೆನ್ಸ್ ಅಲ್ಲಿ ವಿಸಿಟ್ ಕೊಡೋಂಗಿಲ್ಲ, ಸಾಕ್ಷಿ ನಾಶ ಮಾಡೋಂಗಿಲ್ಲ, ಯಾರಿಗೂ ಬೆದರಿಕೆ ಹಾಕಂಗಿಲ್ಲ, ಇನ್ನೊಂದು ಥರ ಈ ಥರ ಮಾಡಬಾರ್ದು ಅಂತಂದೇಳಿ some of the condition it is discretionary power vested with the honourable courts to impose any conditions. Is ready to compel the all the conditions imposed by the honorable courts. So that I am here in requesting that, and also I am requesting to the C V Nagesh sir, please do arguments on tomorrow. Uh, if you argued that the uh, our D Boss Mister Darshan would release on executing ball bond, because the reason is that already investigation team is committed, they already completed, the investigation completed and the final report is uh, submitted. So on that ground, the sufficient grounds are there, because he is one of the celebrity and also uh, got uh, having the uh, the uh, property, property, permanent property asset. Abscond ಆಗ್ತಾರೆ ಅನ್ನೋ ಒಂದು ಥಿಯರಿ ಪ್ರಾಸಿಕ್ಯೂಷನ್ಗಿದ್ರೆ that is not possible. Prima facie ಮೇಲೆ ನೋಡಿದಾಗ ಏನೋ ಅವನಿಗೇನೋ ಕರೆಸಿದ್ದು ಹೋಗಪ್ಪ ಅಂತ ಬುದ್ಧಿ ಹೇಳಿ ವಾಪಸ್ ರೊಕ್ಕ ಕೊಟ್ಟು ಕಳಿಸಿದ್ದಿರಬೇಕು.
ಮರ್ಡರ್ ಮಾಡುವಂಥ ಕ್ರೂಯೆ ಇಲ್ಲ ಅಲ್ಲ. ವೈಯಕ್ತಿಕವಾಗಿ ಅವ್ರ ಫ್ಯಾಮಿಲಿ ಡಿಸ್ಪ್ಯೂಟ್ ಏನಾರ ಇದ್ಕೊಳ್ಳಿ, ನಮ್ಗೆ ಯಾಕೆ ಬೇಕ್ರಿ? ಈ ಹಿಂದೆ ಯಾರು ಕೊಂದಾರ, ಯಾರಿಗಾರ ಬಾಂಬ್ ಬಿಟ್ಟಾರ ಏನು? Whether is canvassing as one of the terrorist, ಏನೋ ಭಯೋತ್ಪಾದಕ ಅನ್ನೋ ರೀತಿ ಮಾಡ್ತೀರಿ ನೀವು. ಟಿ ವಿ ಯಾರು ಅಜಿತ ಮತ್ತು ರಂಗಣ್ಣ, ನೀವಿಬ್ಬರು ಚಾನಲ್ ಅದಿರಲ್ಲ ನೀವು, ಮಹಾ ಮಿಕ್ಕಿದರು ನೀವು. ಏನು ಟಿ ವಿ ಚಾನಲ್ ನಿಮ್ಮವು ಡಬ್ಬೆವು. ನಿಂದು ಅಜಿತಂದು ಅದು ರಂಗಣ್ಣಂದೊಂದು ಎರಡು ಡಬ್ಬಿ ಬಿಟ್ಟರೆ ಇನ್ನೇನಿಲ್ಲ ನಿಮಗೆ. ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಕಾ ಗ್ಯಾರಂಟಿ ನಿಮ್ಮ ಮೇಲೆ I T raid ಆಗುತ್ತೆ ನಿಮಗೆ. You are you are the offenders. ನೀವು ಅಫೆಂಡರ್ಸ್ ಅದಿರಿ ನೀವು. ನಿಮ್ಮ ಮುಖ ಇನ್ನೂ ಹೊರಗೆ ಬಂದಿಲ್ಲ, ಬರ್ತಾವೆ ಮುಂದೆ. ನಿಮ್ಮ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಂತಿದ್ರಿ, ಸಿಕ್ಕವಂತ್ರಿ. ಅವಾಗ ನಾನೇ ಹೇಳ್ತಾನೆ, ಎಸ್ ನಾವು ಕನ್ನಡ ಪ್ರೇಮಿಗಳಿದಿರಿ, ಕನ್ನಡ ನಾಡಿ ತಾಯಿ ಭುವನೇಶ್ವರಿ ದೇವಿ ಇದಿರಿ. ಇವತ್ತು ರಾಜರಾಜೇಶ್ವರಿ ನಮ್ಮ ಚಾಮುಂಡೇಶ್ವರಿ ದೇವಿಯ ಒಂದು ಇದು ಆಗ್ತದೆ. ಆ ಚಾಮುಂಡೇಶ್ವರಿಯ ದೈವದಿಂದ, ಆ ಆಶೀರ್ವಾದದಿಂದ ನವೆಂಬರ್ ಒಂದರೊಳಗೆ ಅಂದರೆ ಕನ್ನಡ ರಾಜ್ಯೋತ್ಸವ ಬಾವುಟ ಹಾರಿಸ್ಲಿಕ್ಕೆ ನಮ್ಮ ದರ್ಶನ್ ಬರ್ತಾರಂತ ನಾನಿವತ್ತು ಘಂಟಾಘೋಷವಾಗಿ ಹೇಳ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.